ರಮೇಶ್ ರೀ, ಮಾದೇವಪ್ಪ ಪತ್ತಾರ್.
ಯಾವ ಸರ?
ಬೆಳಗುರಿ ಸರ್.
ಯಾವ ತಾಲೂಕು?
ಬಿಜಾ ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲಾ.
ಹೌದ್ರಿ.
ಹಾಂ.
ಇದನ್ನ ಈಗ ಇದನ್ನ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ರಲ್ಲ, ಹೆಂಗ್ ಈ ವಿಚಾರ ಬಂತ ನಿಮ್ ತಲ್ಯಾಗ?
ಹಾನ್ ರೀ. ಇವು ಮೊದಲ ನಾವ್ ನೋಡಿದ್ದೇವ್ರಿ.
ಹ್ಮ್
ಅವು ನೋಡಿ ನಮ್ಮ ಅಮ್ಮಾರು ತಗೊಂಬಂದಿದ್ರು ಹುಬ್ಳ್ಯಾಗ ರೀ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಗ ಚಲೋ ಅನಿಸ್ತರಿ. ನಾವು ಮಾಡ್ಬೇಕಂತೇಳಿ ಇದು ಮಾಡಿದೀವ್ರಿ.
ಹ್ಮ್ ಹ್ಮ್
ಇಲ್ಲಿ ಮುಧೋಳದಾಗ ನೋಡಿದೀವ್ರಿ.
ಓಕೆ.
ನೋಡಿ ಅಲ್ಲೇ ಆರ್ಡರ್ ಕೊಟ್ಟವ್ರಿ, ಎಲ್ಲಾ ಚೆನ್ನಾಗೈತ್ರಿ.
ಹಾ, ಹೌದ್ರಿ.
ಅದಕ್ಕ ತಗೊಂಬಂದೇವ್ರಿ.
ಈ ಮಷಿನ್ ನಿಮ್ಗೆ ಹೆಂಗ ಅನಿಸ್ತ ಈಗ?
ಆ, ಚಲೋ ಐತ್ರಿ ಎಲ್ಲಾ ತರ.
ಚಲೋ ಐತಿ.
ಹ್ಮ್ ಇದ ತಾಟದ್ ಮಾಡೋದು ಗೊತ್ತಾತ್ರಿ?
ಹಾನ್ ರೀ, ನೋಡಿದೀವ್ರಿ.
ಹಾ, ಗೊತ್ತಾತು.
ಮಾ ನೀವು ಮಾಡಿದ್ರೇನ್ರಿ? ಒಂದು ತೋರ್ಸ್ರಿ.
ಹಾನ್ ರೀ. ಇಲ್ಲಿ ಮಾಡೀವಿ ನೋಡ್ರಿ.
ಹ್ಮ್ ಯಾಕ ತೋರ್ಸಿ. ಹ್ಮ್
ಊಟ ನಾಷ್ಟಾ ಪ್ಲೇಟ್ ಮಾಡಿದ್ದೇವ್ರಿ.
ಹಾ,
ಅವು ಊಟದ್ದು ಬಂದು
ನೀವು
ಊಟದ ತಾಟ.
ಯಾವ ಮಾಡಿದ್ವಿ ರೀ.
ಓಟು ಪ್ಲೇಟ್.
ಹಾ
ಇವು ಎಲ್ಲಾ ತರ
ಎಲ್ಲ ಮಾಡಿದ್ದೇವೆ, ಚೆನ್ನಾಗಿ ಅನ್ಸೈತ್ರಿ.
ಹಾ, ಯಾವ ತರ ನಿಮ್ಗ ಹೆ- ಇದನ್ನ ಗಂಡ್ಮಕ್ಳು ಮಾಡ್ಬೋದು ಅಥವಾ ಹೆಣ್ಮಕ್ಳು ಮಾಡ್ಬೇಕು ಅನ್ಸುತ್ತ?
ಮಾಡ್ಬೋದ್ರಿ, ಹೆಣ್ಮಕ್ಳು ಮಾಡ್ಬೋದ್ರಿ, ಆರಾಮಾಗಿ ಮಾಡ್ಬೋದು.
ಹೆಣ್ಮಕ್ಳು ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಹಾನ್.
ಬಟ್ ಏನ ಇದು ಅನ್ಸಂಗಿಲ್ಲ, ಏನ್ ತೊಂದ್ರೆ ಹಾ, ಇದ್ರ ಬಗ್ಗೆ ಮಷಿನ್ ಬಗ್ಗೆ ನಿಮ್ಗೆಲ್ಲ ಮಾಹಿತಿ ಹೇಳ್ಕೊಟ್ಟಾರ್ರಿ?
ಏನ್ ತೊಂದ್ರೆ ಇಲ್ಲ, ಎಲ್ಲಾ ತರ ಮಾಡ್ಬೋದು. ಹಾ, ಹೇಳ್ಕೊಟ್ಟಿದಾರೆ.
ಹ್ಞೂ, ಹೇಳ್ಕೊಟ್ಟ.
ಹೇಳ್ಕೊಟ್ಟಾರ.
ಏನ್ ಇದು ಆಪರೇಟ್ ಮಾಡ್ಬೇಕು, ಹೆಂಗಿಲ್ಲ, ಹೆಂಗ್ ಇದು ಎಲ್ಲಾ ಹೇಳ್ಕೊಟ್ಟಾರ.
ಹ್ಮ್ ಈಗ ನಿಮ್ಗ ಎಲ್ಲಿ ತನ ನೀವು ಮಟೀರಿಯಲ್ ಸಪ್ಲೈ ಮಾಡ್ಬೋದು? ಈ ಸದ್ಯಕ್ಕೆ ನೀವು ಈ ಸದ್ಯಕ್ಕೆ ನಿಮ್ದು ಕೋಲಾರ ತಾಲೂಕು ಯಾವ್ದಂದ್ರಿ?
ನಾವು ಇದು ಬಬಲೇಶ್ವರ ಬರ್ತದೆ. ಹಾನ್ ರೀ.
ಬಬಲೇಶ್ವರ ತಾಲೂಕು.
ಹ್ಞೂ,
ನೀವು ಬಬಲೇಶ್ವರಕ್ಕೂ ನೀವು ಮಟೀರಿಯಲ್ ಸಪ್ಲೈ ಮಾಡ್ಬೋದ್ರಿ?
ಹಾ, ಮಾಡ್ಬೋದ್ರಿ.
ಮಾಡ್ಬೋದು.
ಕೋಲಾರ,
ಕೋಲಾರ ಮಾಡ್ತಾರೆ.
ಮಾಡ್ಬೋದು.
ಇಲ್ಲಿಂದ ಕೋಲಾರ ಎಷ್ಟು ಕಿಲೋಮೀಟರ್ ರೀ?
ಹನ್ನೆರಡು ಹನ್ನೆರಡು
ಇಲ್ಲಿಂದ ಹದ್ ಹದಿಮೂರು ಕಿಲೋಮೀಟರ್.
ಹತ್ತು ಕಿಲೋಮೀಟರ್. ಹಾ, ಓ, ಅಲ್ಲಿ ಏನಾರ ನಮಗೆ ಕಸ್ಟಮರ್ ಯಾರ ಆನ್ಲೈನ್ ನೋಡಿ ಸೊ ನಿಮಗೆ ಪ್ಲೇಟ್ ಬೇಕು, ತಾಟ್ ಬೇಕಂದ್ರೆ ನೀವು ಅವ್ರಿಗೆ ಸಪ್ಲೈ ಮಾಡ್ತೀರಿ?
ಕಿಲೋಮೀಟರ್ ಅದು ಆಗ್ತದೆ. ಹ್ಞೂ,
ಹಾನ್ ರೀ, ಮಾಡ್ತೀವಲ್ರಿ.
ಮಾಡಿ.
ವೀಕ್ಷಕರ, ಇವರು ಇಲ್ಲಿ ಆ, ಬಬಲೇಶ್ವರ ತಾಲೂಕು ಮತ್ತು ಕೋಲಾರ ಈ ಸುತ್ತಮುತ್ತಲ ಎಲ್ಲರಿಗೆ
ಬೆಳಗ್ಗೆ
ಹ್ಞೂ
ನಿಮ್ಗೆ ಏನಾದ್ರು ಪೇಪರ್ ಪ್ಲೇಟು, ಊಟದ ತಾಟು ಅದು ಏನಾದ್ರು ಬೇಕಾಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೈತಿ. ಆ ನಂಬರ್ಗೆ ನೀವು ಫೋನ್ ಮಾಡಿ ಕೂಡ ಅವ್ರನ್ನ ಸಂಪರ್ಕಿಸ್ಬೋದು, ಇಲ್ಲ ನಮಗಾದ್ರೂ ಮಾಡ್ಬೋದು. ಅವ್ರು ನಿಮ್ಗೆ ಊಟದ ತಾಟು ಮತ್ತು ನಾಷ್ಟಾ ಪ್ಲೇಟು ಸಪ್ಲೈ ಮಾಡ್ತಾರ.
ಮತ್ತೆ ಮಾಡ್ತೀವಿ.
ಹ್ಞೂ ಹ್ಞೂ, ಮಾಡಿ.
ಹೌದ್ರಿ? ಒಳ್ಳೆ ಕ್ವಾಲಿಟಿ ಕೊಡ್ತೀರಿ?
ಹಾನ್ ರೀ,
ಕೊಡ್ತೀವಿ.
ಸದ್ಯಕ್ಕೆ ಕ್ವಾಲಿಟಿ ಹೆಂಗ್ ಅನಿಸ್ತು ನಿಮ್ಗೆ?
ಚೆನ್ನಾಗಿರತ್ತಲ್ರಿ. ನಮ್ಗ್ ಚಲೋ ಇದೆ.
ಚಲೋ.
ಯಾಕಂದ್ರೆ ಕಸ್ಟಮರ್ಗೆ ಇಂಪಾರ್ಟೆಂಟ್.
ಹಾನ್.
ಹೌದು.
ಹಾ, ನೀವು ಎಷ್ಟು ಸರ್ವಿಸ್ ಕೊಡ್ತೀರೋ
ಹ್ಞೂ,
ಹೌದು.
ಅಷ್ಟು ಕಸ್ಟಮರ್ ನಿಮ್ಮನ್ನ ಬಿಸ್ನೆಸ್ ಇಂಪ್ರೂವ್ ಆಕೈತಿ.
ಹಾನ್.
ಬರೋಬರಿ.
ಬ
ಆ ತರ ನೀವು ಮಾಡ್ರಿ.
ಹ್ಞೂ
ಕಸ್ಟಮರು ಕೂಡ ನಿಮಗೆ ಫೋನ್ ಮಾಡ್ತಾರ,
ಹಾನ್.
ಹ್ಞೂ
ಅಥವಾ ನಾವಾದ್ರೂ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ಹಾನ್.
ಆ ಆ ತರ ಸರಿಯಾದ ಟೈಮಲ್ಲಿ ನೀವು ಸರ್ವಿಸ್ ಕೊಡ್ರಿ.
ಹ್ಞೂ ಹ್ಞೂ
ಅವ್ರು ಕೇಳಿದಂತ ಟೈಮ್ನೊಳಗೆ ನೀವು ಮಟೀರಿಯಲ್ ಮುಟ್ಟಿಸ್ರಿ.
ಕೊಡ್ತೇವ್ರಿ. ಹಾನ್ ರೀ.
ಹ್ಞೂ
ಹ್ಞೂ.
ಹಾ, ಒಳ್ಳೆ ಸರ್ವಿಸ್ ಕೊಡ್ರಿ.
ಹ್ಞೂ
ಬಟ್ ನಮ್ಮ ಈ ಕಂಪ್ನಿ ಬಗ್ಗೆ
ಹ್ಞೂ
ಹಾಂ.
ನಿಮಗ ಮತ್ತೆ ಯಾರಾದ್ರೂ ಮಷಿನ್ ತಗೋಬೇಕು ಅನ್ಸಿದವ್ರಿಗೆ ಏನ್ ಯಾವ ತರ ನಮ್ಮ ಕಂಪ್ನಿ ಸರ್ವಿಸ್ ಐತೆ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ
ಏನ್ ಹೇಳ್ತೀರ, ಎಲ್ಲಾ ತರ ಸರ್ವಿಸ್ ಐತ್ರಿ, ಎಲ್ಲಾ ತರ ಬಂದ್ ಮನಿಗ್ ಮಾಡಿ ಕೊಟ್ಟು ಹೋಗ್ತಾರ್ರಿ.
ಹ್ಮ್ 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 ಹ್ಮ್
ಚೆನ್ನಾಗೈತ್ರಿ ಎಲ್ಲಾ ತರ. ಬೇಕಾದಂಗ ಆರಾಮ್ ಮಾಡ್ಬೋದ್ರಿ.
ಹ್ಮ್
ಹಾನ್ ರೀ.
ಮಾಡ್ಬೋದು, ಅದೇನಿಲ್ಲ.
ಹಾ, ಇವೆಲ್ಲ ಯಾವ ಎಷ್ಟು ನೀವು ಯಾವ ಡೈ ತಗೊಂಡ್ರಿ ಈಗ?
ಈಗ ಆರ್ ನಂಬರ್ ರೀ, ಏಳು ನಂಬರ್ ರೀ, ಎಂಟು ನಂಬರ್ ರೀ, ಒಂಬತ್ತು ಮತ್ತು ಹದಿಮೂರು ಎರಡು ಆಯ್ತು.
ಹ್ಮ್
ಒಂದು ಒಂದು ಪ್ಲೇನ, ಒಂದು ಡಿಸೈನ್.
ಹ್ಮ್ ಹ್ಮ್ ಈಗ ಕೆಲವೊಂದು ಕಸ್ಟಮರ್ ಚಾ ಕಪ್ ಬೇಕಂದ್ರೆ ಹೆಂಗ್ ಮಾಡ್ತೀರಿ?
ಚಾರ್ ಕಪ್ಪು ನಮ್ಮಲ್ಲಿ ಕೊಡ್ತೀವಿ, ನೀರಿನ ಗ್ಲಾಸ, ಚಾರ್ ಕಪ್ಪ ಅದನ್ನು ಇಡ್ತೀವಿ.
ಕೊಡ್ತೇವ್ರಿ ಅವು.
ಚಾ ಚಾ ಕಪ್ಪು ಕೂಡ ಈ ಮಷಿನ್ ಮಾಡಕ್ ಬರೋದೇನ್ರಿ?
ಇದ್ರಾಗ ಬರ.
ಈ ಮಷೀನ್ಯಾಗ ಮಾಡಾಕ್ ಹೋಗುದಿಲ್ಲ.
ಮಾಡಕ್ ಬರೋದಿಲ್ಲ.
ಏನ್.
ನಾವು ಬೇರೆ ಕಡೆ ತರ್ಸಿಸಿ ನಾವು ಸೇಲ್ ಮಾಡ್ತೀವಿ.
ನೀವು ಮಾಡ್ತೀರಿ.
ಹಾಂ.
ಆಮ್ಯಾಗ ಸ್ಪೂನು,
ಹ್ಞೂ, ಅವನು ಮಾಡ್ತೇವೆ.
ಹಾಂ, ಎಲ್ಲ ಥರ.
ನೀವು ಏನು ಕೇಳಿದ್ರು ಕೊಡ್ತೀರಿ?
ಎಲ್ಲ ಥರ.
ಕೊಡ್ತೇವೆ.
ಓಕೆ, ಇದ್ರೊಳಗೆ ಪೇಪರ್ ಪ್ಲೇಟು ಮತ್ತು ನಾಷ್ಟಾ ಪ್ಲೇಟು,
ಮತ್ತೆ
ಹಾಂ.
ನಾಷ್ಟಾ ಪ್ಲೇಟು ಅಷ್ಟ ಮಾಡ್ತೇವೆ.
ಊಟದ ತಾಟು ಇವೆಲ್ಲ ಮಾಡ್ತೀರಿ?
ಹ್ಞೂ. ಮಾಡ್ತೇವೆ.
ಓಕೆ, ಹಂಗೇನಾದ್ರು ಸ ಒಳ್ಳೆ ಇದನ್ನ ಕೊಡ್ರಿ.
ಹಾಂ.
ಹ್ಞೂ.
ಕಸ್ಟಮರ್ ಯಾರಾದ್ರೂ ನಮಗಾದ್ರೂ ಮಾಡ್ಬೋದು, ನಿಮ್ಮ ಅಡ್ರೆಸ್ ನೋಡಿ
ಹ್ಞೂ. ಹ್ಞೂ.
ಹಾಂ.
ವಿಡಿಯೋ ನೋಡಿದ್ಕೊಂಡು ಫೋನ್ ಮಾಡ್ತಾರ.
ಹ್ಞೂ.
ಹಂಗೇನಾದ್ರು ಮಾಡಿದ್ರೆ ನೀವು ಒಳ್ಳೆ, ನಾವು ನಿಮ್ಗೆ ಹೇಳ್ತೀವಿ, ಇಲ್ಲ ಅವ್ರು ಆದ್ರೂ ಹೇಳಿದ್ರು ಕೇಳಿದ್ರು ಕೂಡ
ಹ್ಞೂ. ಹ್ಞೂ.
ಹಾಂ.
ಅವ್ರಿಗೆ ಸರಿಯಾಗಿ ಸರ್ವಿಸ್ ಕೊಟ್ರಿ ಅಂದ್ರೆ ನಿಮ್ಮ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತದೆ.
ಓಕೆ.
ಹ್ಞೂ.
ಕೊಡ್ತೀವಿ ನಾವು.
ಓಕೆ, ನಮಸ್ಕಾರ.
ಹ್ಞೂ.